ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಹೊಸ ಕತೆ ಯಾರ ಒಲವು ಯಾರಿಗೆ, ಭಾಗ 1. ಲೇಖಕರು ಕೈಸರ್ಜಹ. ವಿವಾಹಿತ ದಂಪತಿಗಳಾದ ಅನುಜ ಮತ್ತು ಪ್ರಶಾಂತ್ ಅವರ ಜೀವನದಲ್ಲಿ ಪ್ರವೇಶವಾಗುವ ಸುಕನ್ಯಾ. ಅತ್ತೆ ಅತ್ತೆ ನೋಡಿ, ಈ ಡ್ರೆಸ್ ಹೇಗೆ ಇದೆ, ಸೂಪರ್ ಅಲ್ಲವಾ? ಪ್ರಶಾಂತ್ ತಂದಿದ್ದಾರೆ ಅತ್ತೆ, ಚೆನ್ನಾಗಿ ಇದೆ ಅಲ್ಲವೇ ಎಂದು ಅನುಜ ಕೇಳುವಾಗ ಪ್ರಶಾಂತ್ ಮತ್ತು ಅವನ ತಾಯಿ ಮುಸಿ ಮುಸಿ ನಗುತ್ತಾರೆ. ಯಾಕೆ ನಗೋದು ಎಂದು ಕೇಳಿದಾಗ, ಮತ್ತಿನ್ನೇನು, ಅಮ್ಮ ಮತ್ತೆ ನಾನೇ ಹೋಗಿ ತಂದಿರುವ ಡ್ರೆಸ್ ಇದು. ಓ ಹೌದಾ ಎಂದು ಎಲ್ಲರೂ ಸಂಜೆಯ ಆ್ಯನಿವರ್ಸರಿ ಪಾರ್ಟಿಗೆ ತಯಾರಾಗುವುದಕ್ಕೆ ತಮ್ಮ ತಮ್ಮ ಕೋಣೆಗೆ ಹೋಗುತ್ತಾರೆ. ಅನುಜ ಮತ್ತು ಪ್ರಶಾಂತ್ ಇಬ್ಬರದು ಕಾಲೇಜಿನ ಸಮಯದ ಪ್ರೀತಿ. ಅನುಜ BBM ಮುಗಿಸಿ ಫೈನಲ್ ಇಯರ್ ಮುಗಿಸಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡುವಾಗ ಪ್ರಶಾಂತ್ MBA ಮುಗಿಸಿ ಹೈದರಾಬಾದಿನ ಒಂದು ಒಳ್ಳೆಯ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸವನ್ನು ನಿರ್ವಹಿಸುತ್ತಾನೆ. ಕೈತುಂಬ ಸಂಬಳ ಪ್ರಶಾಂತ್ಗೆ ಇರುತ್ತದೆ. ಯಾವುದೇ ಅಡೆತಡೆ ಇಲ್ಲದೆ ಇಬ್ಬರ ಮನೆಯವರ ಒಪ್ಪಿಗೆಯ ಜೊತೆಗೆ ಮದುವೆ ನಡೆಯುತ್ತದೆ. ಮದುವೆಯ ನಂತರ ಅನುಜ ಕೆಲಸಕ್ಕೆ ಹೋಗುವುದಿಲ್ಲ. ಅತ್ತೆಯ ಜೊತೆಯಲ್ಲಿ ಮನೆಯಲ್ಲಿ ಇರುತ್ತೇನೆ ಎಂದಾಗ ಪ್ರಶಾಂತ್ ಮತ್ತು ಅವನ ತಾಯಿ ಮಮತಾ ಬೇಡ ಎನ್ನದೆ ಸರಿ ಎನ್ನುವರು. ಅತ್ಯಂತ ಪ್ರೀತಿಯ ಪತಿ ಪ್ರಶಾಂತ್, ಆದರ್ಶ ಪತ್ನಿ ಮತ್ತು ಸೊಸೆ ಅನುಜ ಅತ್ತೆಯಿಂದ ಅಪಾರವಾಗಿ ಪ್ರೀತಿ ಪಡೆದಿರುತ್ತಾಳೆ. ತಮ್ಮ 7ನೇ ವರ್ಷದ ಆ್ಯನಿವರ್ಸರಿಯನ್ನು ಇಂದು ಹೈದರಾಬಾದಿನ ಹೋಟೆಲಿನಲ್ಲಿ ಸೆಲೆಬ್ರೇಟ್ ಮಾಡುವಾಗ ಅನುಜಾಳ ಗೆಳತಿ ಸುಕನ್ಯಾ ಸಹ ಅಲ್ಲಿಗೆ ಬಂದಿರುತ್ತಾಳೆ. ಅನುಜಾಗೆ ಸಂಪೂರ್ಣವಾಗಿ ವಿರುದ್ಧ ಸುಕನ್ಯಾಳ ನಡತೆ. ಬಡ ಕುಟುಂಬಕ್ಕೆ ಸೇರಿದವಳು ಅನುಜಾಳ ಜೀವನವನ್ನು ಆರಾಧಿಸುತ್ತಾ ತನಗೂ ಅದೇ ರೀತಿಯ ಜೀವನವನ್ನು ಬಯಸುತ್ತಿರುತ್ತಾಳೆ. ಇವರಿಬ್ಬರನ್ನು ದೂರದಿಂದ ನೋಡಿ ತುಂಬ ಅಸೂಯೆ ಪಡುತ್ತಾ ನನ್ನ ಜೀವನದಲ್ಲಿ ಯಾಕೆ ಹೀಗೆ ಎಂದು ಸುಕನ್ಯಾ ಎಂದುಕೊಳ್ಳುತ್ತಿದ್ದಳು. ಇವಳು ಎಷ್ಟು ಚೆನ್ನಾಗಿದ್ದಾಳೆ, 7 ವರ್ಷ ಆದರೂ ಮಕ್ಕಳಿಲ್ಲ, ಆದರೂ ಸಹ ಎಷ್ಟು ಸಂತೋಷವಾಗಿದ್ದಾಳೆ ಅಂತ ಯೋಚಿಸುವಾಗ ಅಲ್ಲಿಗೆ ಬಂದ ಅನುಜ, ಬಾ ಸುಕನ್ಯಾ, ಯಾಕೆ ಇಲ್ಲೇ ನಿಂತಿದ್ದೀಯಾ, ಬಾ ಊಟ ಮಾಡು ಎಂದು ಹೇಳುತ್ತಾ, ಮತ್ತೆ ನಿನಗೆ ಗಂಡಿನ ಕಡೆಯವರು ಬಂದಿದ್ದರಂತೆ, ಏನಾಯಿತು ಮದುವೆ ವಿಷಯ ಎಂದಾಗ, ಇಲ್ಲ ಕಣೆ ಅನು, ಆ ಹುಡುಗ ಸರಿಯಾಗಿ ದುಡಿಯಲ್ಲ ಅಂತೆ, ಮತ್ತೆ ಅವನ ತಾಯಿ ತುಂಬ ಜೋರಂತೆ ಎಂದಾಗ, ಇವಳು ಯಾವತ್ತೂ ಸರಿ ಹೋಗಲ್ಲ, ಹೀಗೆ ಏನಾದರೂ ಒಂದು ತಪ್ಪು ಹುಡುಕುವುದೇ ಆಗುತ್ತೆ ಅಂತ ಯೋಚಿಸುವಾಗ ಪ್ರಶಾಂತ್ ಬಂದು, ಅನು ಬಾ ಕೇಕ್ ಕಟ್ ಮಾಡೋಣ, ಯಾವಾಗ ಬಂದ್ರಿ ಸುಕನ್ಯಾ, ಬನ್ನಿ ಎಂದು ಕರೆದು ಮಾತನಾಡಿಸಿ ಕೇಕ್ ಕಟ್ ಮಾಡಿ ಎಲ್ಲರೂ ತಿಂದು ಊಟ ಮಾಡಿ ತಮ್ಮ ತಮ್ಮ ಮನೆಗೆ ಹೋಗುತ್ತಾರೆ. ಗಂಡನ ಪ್ರೀತಿಯ ಮುಂದೆ ಅನುಜಾಳಿಗೆ ತಾನು ಬಂಜೆ ಎನ್ನುವುದು ಮನಸ್ಸಿಗೆ ಯಾವುದೇ ತರಹದ ನೋವು ನೀಡಿರುವುದಿಲ್ಲ. ಡಾಕ್ಟರ್ ಹತ್ತಿರ ಟ್ರೀಟ್ಮೆಂಟ್ ಮಾಡಿಸುತ್ತಾ ಇರುತ್ತಾರೆ ಆ ದಂಪತಿಗಳು. ಮಮತಾ ಅವರ ಮಗಳು ಪ್ರಿಯಾ, ಪ್ರಶಾಂತನ ಅಕ್ಕ, ಮದುವೆಯಾಗಿ 2 ಮಕ್ಕಳ ತಾಯಿ. ಸಣ್ಣ ಪುಟ್ಟ ವಿಷಯಗಳಿಗೆ ಗಂಡ ಮತ್ತು ಆತನ ತಾಯಿಯ ಜೊತೆ ಸದಾ ಜಗಳವಾಡುತ್ತಿರುತ್ತಾಳೆ. ನಾದಿನಿಯೊಂದಿಗೂ ಜಗಳವೇ. ಅಂದು ಮಕ್ಕಳನ್ನು ಶಾಲೆಗೆ ಕಳುಹಿಸಿ ತಾಯಿಯ ಹತ್ತಿರ ಬಂದ ಪ್ರಿಯಾ, ಅಮ್ಮ, ಆ್ಯನಿವರ್ಸರಿಯಲ್ಲಿ ಎಷ್ಟು ಜನ ಹೇಗೆ ಹೇಗೆ ಮಾತನಾಡಿದರು ಗೊತ್ತಾ ನಿನಗೆ? ಮದುವೆಯಾಗಿ 7 ವರ್ಷ ಆಯಿತು, ಈ ಅನುಜಾಗೆ ಇನ್ನೂ ಮಕ್ಕಳೇ ಆಗಿಲ್ಲವಂತೆ. ಅವರ ತಾಯಿ ಏನಷ್ಟೂ ತಲೆಕೆಡಿಸಿಕೊಂಡಿಲ್ಲ, ಜೀವನ ಪೂರ್ತಿ ಹಾಗೆಯೇ ಇರುತ್ತಾರಂತೆ. ಹೀಗೆ ಏನೇನೋ ಮಾತನಾಡ್ತಾ ಇದ್ದರು. ಹೋಗಲಿ ಬಿಡು ಪ್ರಿಯಾ, ಇವತ್ತು ಇಲ್ಲ ನಾಳೆ ಮಕ್ಕಳಾಗುತ್ತಾರೆ ಎಂದು ಮಮತಾ ಅವರು ಸುಮ್ಮನಾಗುತ್ತಾರೆ. ಹೌದು ಅಮ್ಮ, ಆಗ್ತಾರೆ ಆಗ್ತಾರೆ ಅಂತ ನೀನು ಹೀಗೆ ಸುಮ್ಮನೆ ಇರು. ಯಾಕೆ ನಿನಗೆ ಆಸೆ ಇಲ್ಲವಾ? ಯೋಚನೆ ಮಾಡಿ ನೋಡಮ್ಮ. ಹೀಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡಿಕೊಳ್ಳಬೇಡ. ಪ್ರಶಾಂತ್ಗೆ ಇನ್ನೊಂದು ಮದುವೆ ಬಗ್ಗೆ ಯೋಚನೆ ಮಾಡಿ ನೋಡು ಎಂದು ಹೇಳುವಾಗ ಅನುಜಾಳ ಕೈನಿಂದ ಕಾಫಿಯ ಟ್ರೇ ಕೆಳಗೆ ಬೀಳುತ್ತದೆ. ಶಬ್ದ ಬಂದ ಕಡೆ ನೋಡಿದವರಿಬ್ಬರು ಎದ್ದು ನಿಲ್ಲುತ್ತಾರೆ. ಪ್ರಿಯಾ ಏನು ಆಗೇ ಇಲ್ಲ ಎನ್ನುವ ರೀತಿಯಲ್ಲಿ ಸರಿ ಅಮ್ಮ, ನಾನಿನ್ನು ಬರ್ತೀನಿ ಎಂದು ಹೊರ ನಡೆಯುತ್ತಾಳೆ. ಪ್ರಿಯಾಳಿಗೆ ಅನುಜಾಳ ಮೇಲೆ ಅಸೂಯೆ. ಕಾರಣ ಬಂಜೆ ಅಂತ ಎನ್ನಿಸಿಕೊಂಡರೂ ಗಂಡ ಮತ್ತು ಅತ್ತೆಯಿಂದ ಅಪಾರ ಪ್ರೀತಿ ದೊರೆಯುತ್ತಿದೆ. ಅದೇ ಪ್ರಿಯಾಳಿಗೆ 2 ಮಕ್ಕಳಿದ್ದರೂ ಅತ್ತೆ ಮತ್ತು ಗಂಡನಿಂದ ಪ್ರೀತಿ ದೊರೆತರೂ ಮನಸ್ಸಿನಲ್ಲಿ ಅಸೂಯೆಗೆ ಜಾಗ ಇರುವ ಕಾರಣ ಆ ಪ್ರೀತಿ ಪ್ರಿಯಾಳಿಗೆ ಕಾಣಿಸುವುದಿಲ್ಲ. ಪ್ರಿಯಾ ಮತ್ತು ಅತ್ತೆಯ ನಡುವೆ ಮಾತಿನಿಂದ ಬೇಸರವಾಗಿ ಅನುಜ ರೂಮಿಗೆ ಬಂದವಳು ಅತ್ತು ಸಾಕಾಗಿ ಹಾಗೆಯೇ ನಿದ್ದೆ ಹೋಗುತ್ತಾಳೆ. ಮೊದಲ ಸಲ ಎಂಬಂತೆ ಪ್ರೀತಿಯ ಅತ್ತೆಯೂ ಸಹ ಸಮಾಧಾನ ಮಾಡೋಕೆ ಬರುವುದಿಲ್ಲ. ಮಗಳು ಹೇಳಿ ಹೋದ ಮಾತುಗಳು ಅವರ ಮನಸ್ಸಿನಲ್ಲಿ ಸ್ವಲ್ಪ ಕೋಲಾಹಲ ಉಂಟು ಮಾಡಿರುತ್ತದೆ. ಮನೆಗೆ ಬಂದ ಪ್ರಶಾಂತ್ ಮಡದಿಯ ಸೋತು ಹೋದ ಮುಖವನ್ನು ನೋಡಿ ಕಾರಣ ಕೇಳಿದಾಗ ಯಾವ ಮುಚ್ಚುಮರೆಯಿಲ್ಲದೆ ಎಲ್ಲವನ್ನೂ ಹೇಳಿಬಿಡುತ್ತಾಳೆ. ಅವಳ ಮಾತುಗಳನ್ನು ಕೇಳಿ ಸಿಟ್ಟಿನಿಂದ ತಾಯಿಯ ಹತ್ತಿರ ಹೋದವನು, ಯಾರು ಏನೇ ಅಂದರೂ ನಾನು ಮಾತ್ರ ಎರಡನೇ ಮದುವೆ ಆಗಲ್ಲ ಅಮ್ಮ. ನನಗೆ ಮಗು ಬೇಕು ಅಂದರೆ ದತ್ತು ತೆಗೆದು ಸಾಕುತ್ತೇನೆ. ಅನು ಬಿಟ್ಟರೆ ಬೇರೆ ಯಾರಿಗೂ ನನ್ನ ಜೀವನದಲ್ಲಿ ಪ್ರವೇಶವಿಲ್ಲ.
ಅದು ಬಿಟ್ಟು ಎರಡನೇ ಮದುವೆ ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಹೇಳಿ ಹೋಗುತ್ತಾನೆ. ಮೊದಲ ಸಲ ಎಂಬಂತೆ ಮಮತಾ ಅವರು ಅನುಜಾಳನ್ನು ಸಮಾಧಾನ ಮಾಡಿರುವುದಿಲ್ಲ. ಇದು ಅವಳ ಮನಸ್ಸಿಗೆ ಬಹಳ ದುಃಖವನ್ನುಂಟು ಮಾಡಿರುತ್ತದೆ. ಒಂದು ಹೆಣ್ಣಾಗಿ ಅತ್ತೆ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲವಲ್ಲ, ನನ್ನದು ಏನು ತಪ್ಪು? ಮಕ್ಕಳಾಗಲಿಲ್ಲ ಎಂದರೆ ಯಾಕೆ ನನಗೆ ಆಸೆ ಇಲ್ಲವಾ? ನನಗೂ ತಾಯಿಯಾಗಬೇಕು, ನನ್ನ ಗಂಡ ನನ್ನ ಪ್ರೀತಿಯಿಂದ ಕಾಳಜಿಯಿಂದ ನೋಡಿಕೊಳ್ಳಬೇಕು ಅಂತ ಆಸೆ ಇಲ್ಲವಾ? ತಾಯಿತನದ 9 ತಿಂಗಳು ಖುಷಿ, ನೋವು, ನಲಿವು ಎಲ್ಲ ಅನುಭವಿಸಬೇಕು. ಪ್ರಶಾಂತ್ ಮತ್ತು ಅತ್ತೆ ಪ್ರೀತಿಯಲ್ಲಿ ನನಗೆ ಯಾವ ಕೊರತೆಯೂ ಇಲ್ಲ. ಆದರೂ ಹೆಣ್ಣನ್ನು ಪರಿಪೂರ್ಣ ಮಾಡುವುದು ತಾಯಿತನ ಎನ್ನುತ್ತಾರೆ. ಆದರೆ ಆ ಭಾಗ್ಯ ನನಗೆ ಯಾಕೆ ಕೊಟ್ಟಿಲ್ಲ ದೇವರೇ? ನನಗೆ ಈ ಶಿಕ್ಷೆ ಯಾಕೆ? ಯಾವುದೇ ಕಾರಣಕ್ಕೂ ನಾನು ಪ್ರಶಾಂತನನ್ನು ಇನ್ನೊಬ್ಬರ ಜೊತೆ ಹಂಚಿಕೊಳ್ಳಲು ತಯಾರಿಲ್ಲ. ಪ್ರಶಾಂತ್ ಯಾವತ್ತಿಗೂ ನನಗೆ ಮಾತ್ರ ಸ್ವಂತ ಎಂದು ಯೋಚಿಸಿ ಅತ್ತು ಸಾಕಾಗಿ ಪತಿಯ ಹಣೆಗೆ ಮುತ್ತಿಟ್ಟು ಮಲಗುತ್ತಾಳೆ. ಎಂದಿನಂತೆ ಪ್ರಶಾಂತ್ ಆಫೀಸಿಗೆ ಹೋಗುವನು. ಅನು ಮತ್ತು ಮಮತಾ ತಿಂಡಿ ತಿನ್ನುವಾಗ ಇಬ್ಬರಲ್ಲಿ ಮೌನವೇ ಇರುತ್ತದೆ. ಕೊನೆಗೆ ಮಮತಾರವರು, ನೋಡು ಅನು, ಎಷ್ಟು ವರ್ಷ ಆಗಿ ಹೋಯಿತು, ನನಗೆ ಇನ್ನೂ ಕಾಯುವುದಕ್ಕೆ ಆಗಲ್ಲ. ಇವತ್ತು ಇರುತ್ತೇನೋ ಇಲ್ಲವೋ ಗೊತ್ತಿಲ್ಲ. ನಾನು ಸಾಯುವ ಮುಂಚೆ ನನ್ನ ಮೊಮ್ಮಕ್ಕಳನ್ನು ನೋಡಿ ಸಾಯಬೇಕು ಅಂತ ಆಸೆ ಇದೆ. ನಿನಗೆ ಮಗು ಇವತ್ತು ಆಗುತ್ತೆ ನಾಳೆ ಆಗುತ್ತೆ ಅಂತ ಕಾಯುತ್ತಾ ಇದ್ದರೆ ಆಗಲ್ಲ. ಪ್ರಶಾಂತ್ ಜೊತೆ ನೀನು ಖುಷಿಯಾಗಿರು, ನಿನಗೂ ಮಕ್ಕಳಾಗಲಿ. ಹಾಗಂತ ನಾನು ಇನ್ನೂ ಕಾಯೋದಕ್ಕೆ ತಯಾರಿಲ್ಲ ಅನು. ಪ್ರಶಾಂತ್ ನಿನ್ನ ಮಾತನ್ನು ಕೇಳುತ್ತಾನೆ, ಅವನಿಗೆ ಇನ್ನೊಂದು ಮದುವೆ ಮಾಡಿಸುವ ಜವಾಬ್ದಾರಿ ನಿನ್ನದು. ಹುಡುಗಿಯನ್ನು ನೀನೇ ನೋಡು, ಇಲ್ಲ ಆಗಲ್ಲ ಅಂತ ಹೇಳೋದಾದರೆ ನಾನು ಈಗಲೇ ಈ ಮನೆಯನ್ನು ಬಿಟ್ಟು ಎಲ್ಲಿಯಾದರೂ ದೂರ ಹೋಗಿಬಿಡುತ್ತೇನೆ ಅಂತ ಹೇಳುವರು ಮಮತಾ. ಅತ್ತೆಯ ಮಾತು ಅನುಜಾಳ ಮನಸ್ಸನ್ನು ಘಾಸಿ ಮಾಡಿರುತ್ತದೆ. ಏನು ಮಾಡುವುದು ಎಂದು ಗೊತ್ತೇ ಆಗುವುದಿಲ್ಲ. ಯೋಚಿಸಿ ಯೋಚಿಸಿ ಕೊನೆಗೆ ನಿರ್ಧಾರ ಮಾಡಿ ಅತ್ತೆಯ ಹತ್ತಿರ ಬಂದು, ಸರಿ ಅತ್ತೆ, ನಿಮ್ಮ ಖುಷಿಯಲ್ಲೇ ನನ್ನ ಖುಷಿ ಅಂತ ಒಪ್ಪುತ್ತಾಳೆ. ತನ್ನ ಗೆಳತಿ ಸುಕನ್ಯಾ ಮನೆಗೆ ಬಂದು ನೋಡಿದಾಗ ಗಂಡಿನ ಕಡೆಯವರು ಸುಕನ್ಯಾಳನ್ನು ನೋಡುವ ಸಲುವಾಗಿ ಬಂದಿರುತ್ತಾರೆ. ಆದರೆ ಸುಕನ್ಯಾಳ ವರ್ತನೆ, ದುಡಿಯದೆ ಮನೆಯಲ್ಲಿ ಸುಮ್ಮನೆ ಕುಳಿತಿರುವ ತಮ್ಮನನ್ನು ನೋಡಿ ವರನ ಕಡೆಯವರು ಅಲ್ಲಿಂದ ಇವರ ನಂಟು ಬೇಡ ಎಂದು ಹೋಗುತ್ತಾರೆ. ಅನು ತನ್ನ ಪರಿಸ್ಥಿತಿಯನ್ನು ಗೆಳತಿಯ ಹತ್ತಿರ ಹೇಳಿ ಸಾಕಾಗುವಷ್ಟು ಅಳುತ್ತಾಳೆ. ಸುಕನ್ಯಾಳ ತಾಯಿ ತಮ್ಮ ಬುದ್ಧಿಯನ್ನು ತೋರಿಸುತ್ತಾ, ಅಲ್ಲ ಅನು, ಏನು ಮಾಡೋಕೆ ಆಗಲ್ಲ, ಈಗಿನ ಕಾಲನೇ ಅಷ್ಟೇ.
ಇವತ್ತು ನಿಮ್ಮ ಅತ್ತೆ ಹೇಳಿದ್ದಾರೆ, ನಾಳೆ ನೋಡು ನಿನ್ನ ಗಂಡ ಹೇಳುತ್ತಾರೆ ನೋಡು. ನಿನ್ನ ಗಂಡ ಹೊರಗಡೆ ಬೇರೆ ಅವರನ್ನು ನೋಡಿ ಮದುವೆ ಆಗುವ ಬದಲು ನೀನೇ ನಿಂತು ಮಾಡಿಸು. ನಿನಗೆ ಯಾವ ಕಾಲಕ್ಕೆ ಮಕ್ಕಳಾಗುತ್ತದೆ ಅಂತ ಯಾರಿಗೆ ಗೊತ್ತು? ಅಲ್ಲಿ ತನಕ ಯಾರೂ ಕಾಯಲ್ಲ ಅನು. ನಿಮ್ಮ ಅತ್ತೆ ಹೇಳುವುದು ಸರಿಯೇ ಇದೆ ಎನ್ನುವ ಮಾತುಗಳು ಅನು ಗಾಯಕ್ಕೆ ತುಪ್ಪ ಸುರಿದ ಹಾಗೆ ಎನ್ನಿಸುತ್ತದೆ. ಮಮ್ಮಿ ಪ್ಲೀಸ್ ಏನೇನೋ ಹೇಳಬೇಡಿ ಎಂದು ಸುಕನ್ಯಾ ಹೇಳಿದಾಗ ಅವಳ ತಾಯಿಯು, ನೋಡು ಅನು, ನಿನಗೆ ಏನೂ ಅಭ್ಯಂತರ ಇಲ್ಲ ಅಂದರೆ ಸುಕನ್ಯಾಳನ್ನು ನಿನ್ನ ಗಂಡನಿಗೆ ಮದುವೆ ಮಾಡಿಸು ಎನ್ನುವರು. ಅನು ಅಲ್ಲಿಂದ ಒಂದು ನಿಮಿಷವೂ ನಿಲ್ಲದೆ ಕಾರಿನಲ್ಲಿ ಹತ್ತಿ ಕುಳಿತು ಅಳುತ್ತಾ ತನ್ನ ಮನೆಗೆ ಹೋಗುತ್ತಾಳೆ. ಇತ್ತ ಕಡೆ ಸುಕನ್ಯಾ ಕೋಪದಿಂದ, ಮಮ್ಮಿ ಏನು ಹೇಳಿದ್ದು ನೀವು ಅನುಗೆ? ನಾನು ಅವಳಿಗೆ ಸವತಿ ಆಗಬೇಕಾ? ತಪ್ಪೇನಿದೆ ಸುಕನ್ಯಾ, ನಿನಗೂ ಬಂದ ಗಂಡುಗಳಲ್ಲಿ ಯಾರೂ ಇಷ್ಟ ಆಗುತ್ತಿಲ್ಲವಲ್ಲ? ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.